ಮುಖ್ಯವಾಗಿ ಆ್ಯಕ್ಚುಲಿ ಪ್ರೆಸ್ ಮೀಟ್ನ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಿನಿಮಾ ರಿಲೀಸ್ ಆಗಿ ಇವತ್ತು 4ನೇ ದಿನ. ಸಿನಿಮಾಗೆ ಬಂದಿರತಕ್ಕಂಥ ರಿವ್ಯೂಸ್ ನೋಡಿದಾಗ ಇಡೀ ತಂಡಕ್ಕೆ ತುಂಬ ಖುಷಿಯಾಗಿದೆ ಆ್ಯಂಡ್ ತುಂಬ ನೆಮ್ಮದಿ ಇದೆ. ಬಂದಿರುವಂಥ ರಿವ್ಯೂಸ್ಗಳು ನಮಗೆ ಮೋರ್ ಆರ್ ಲೆಸ್ ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಇಲ್ಲ ಅದ್ಭುತವಾಗಿದೆ, ಇಲ್ಲ ಈ ವರ್ಷದ one of the best films ಇದು ಅನ್ನೋ ಈ ರೀತಿಯಾದಂಥ ರಿವ್ಯೂಸ್ಗಳೇ ಬಂದಿದೆ. ಸೊ ಅಂದರೆ ನಮಗೆ ಬಂದಿರತಕ್ಕಂಥ ಎಲ್ಲ ರಿವ್ಯೂಸ್ಗಳು ತುಂಬ ಪಾಸಿಟಿವ್ ಆಗಿರುವಂಥ ರಿವ್ಯೂಸ್ಗಳೇನೆ. ನನಗಿರುವಂಥ ಚಿಕ್ಕ ಪುಟ್ಟ ಎಕ್ಸ್ಪೀರಿಯನ್ಸಲ್ಲಿ ಈ ರೀತಿಯಾದಂಥ ತುಂಬ ಸ್ಟ್ರಾಂಗ್ ರಿವ್ಯೂಸ್ ಬಂದಾಗ ಸಿನಿಮಾಗೆ ಲಾಂಗ್ ರನ್ ಇರುತ್ತೆ. ಆ್ಯಂಡ್ ಅದನ್ನು ನನ್ನ ಕಳೆದ ಚಿತ್ರಗಳಲ್ಲೂ ನೋಡಿದ್ದೀವಿ. ನನ್ನ ಹಳೆ ಸಿನಿಮಾಗಳಲ್ಲಿ ತುಂಬ ರಿವ್ಯೂಸ್ ಬಂದು ಥಿಯೇಟ್ರಿಕಲಿ ಒಂದು ಸೂಪರ್ ಹಿಟ್ ಆಗಿದ್ರು ಕೂಡ ಸಿನಿಮಾ ರಿಲೀಸ್ ಆಗಿ 2 ವರ್ಷ, 3 ವರ್ಷ, 4 ವರ್ಷ ಆದ್ಮೇಲೂ ಕೂಡ ಜನ ಎಲ್ಲೆಲ್ಲಿಂದನೋ ಜಗತ್ತಿನಾದ್ಯಂತ ಯಾವ್ದ್ಯಾವ್ದೋ ಮೂಲೆಯಿಂದ ಸಿನಿಮಾನ ನೋಡಿ ರಿವ್ಯೂ ಮಾಡಿ ಯೂಟ್ಯೂಬಲ್ಲಿ ರಿವ್ಯೂ ವಿಡಿಯೋಸ್ಗಳನ್ನ ಹಾಕ್ತಾನೆ ಇರ್ತಾರೆ. ಹಾಗೆ ನೋಡಿದಾಗ ಯಾವಾಗಲೂ ನಮಗೆ ಏನೋ ಬರುವಂಥ ಮೊದಲನೇ ಪ್ರಶ್ನೆ, ಇಷ್ಟು ಜನ ಆಡಿಯನ್ಸ್ ನಮಗೆ ಥಿಯೇಟ್ರಲ್ಲಿ ಸಿಕ್ಬಿಟ್ಟಿದ್ರೆ ಅದರ ಕಲೆಕ್ಷನ್ಸ್ ಇನ್ನೂ ಎಷ್ಟು ಪಟ್ಟು ಜಾಸ್ತಿ ಆಗಿರ್ತಾ ಇತ್ತು ಅನ್ನೋ ಪ್ರಶ್ನೆ ಯಾವಾಗಲೂ ಕಾಡುತ್ತೆ. ಪ್ರತಿ ಸಿನಿಮಾ ರಿಲೀಸ್ ಆದಾಗಲೂ ಕೂಡ ರಿವ್ಯೂಸ್ ಬಹಳ ಮುಖ್ಯ. ಯಾಕಂದ್ರೆ ಇವಾಗ ನಾವು ನೋಡಿರೋ ಹಾಗೇನೆ ಮೊದಲನೇದಾಗಿ ಆಡಿಯನ್ಸ್ಗೆ ಒಂದು ಟ್ರಸ್ಟ್ ಫ್ಯಾಕ್ಟರ್ ಇರಲ್ಲ, ಈ ಸಿನಿಮಾಗೆ ನಾನು ಹೋಗಬಹುದಾ, ಯಾಕಂದ್ರೆ ಪ್ರತಿ ವೀಕೆಂಡ್ ಫ್ಯಾಮಿಲಿನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದಾಗ ಸಾಕಷ್ಟು ಖರ್ಚಿರುತ್ತೆ ಆ್ಯಂಡ್ ಆ ಖರ್ಚಿಗೆ ಜಸ್ಟಿಫೈ ಆಗುವಂಥ ಒಂದು ಸಿನಿಮಾ ಆಗುತ್ತೆ ಇದು. ನನಗೆ ನೋಡಾದ್ಮೇಲೆ ಕೆಟ್ಟ ಎಕ್ಸ್ಪೀರಿಯನ್ಸು ಅಂತ ಅಂತೂ ಆಗಬಾರ್ದು, I want to watch a good film ಅನ್ನೋ ಆ ಒಂದು ದೃಷ್ಟಿಯಿಂದನೇ ಯಾವಾಗಲೂ ಕಾಯ್ತಾ ಇರ್ತಾರೆ. ಯುನಾನಿಮಸ್ ಆಗಿ ನಾವು ಹೇಳೋ ಅವಶ್ಯಕತೆ ಇಲ್ಲ. ಇವಾಗ ತೆಗೆದು ಯಾವುದೇ ರಿವ್ಯೂ ನೋಡಿದ್ರು ಕೂಡ ತುಂಬಾನೇ ಪಾಸಿಟಿವ್ ಆಗಿದೆ ರಿವ್ಯೂ. ಸೊ ಹಾಗಾಗಿ ಒಂದಂತೂ ಖಚಿತವಾಗಿರೋ ಒಂದು ಸಿನಿಮಾ ನೋಡಿದ್ರೆ 200% ಡಿಸಪಾಯಿಂಟ್ ಅಂತೂ ಆಗಲ್ಲ. You will walk out very happily and ಒಂದು ಒಳ್ಳೆ ಸಿನಿಮಾ ನೋಡಿದೆ ಅನ್ನೋ ಒಂದು ನೆಮ್ಮದಿ ಅಂತೂ ಖಚಿತವಾಗಿ ಈ ಸಿನಿಮಾ ನೀಡ್ತಾ ಇದೆ ಅನ್ನೋದು ನಮ್ಗೆಲ್ರಿಗೂ ಮನವರಿಕೆ ಆಗಿದೆ. ಆ್ಯಂಡ್ ಹಾಗಾಗಿ ಆ ಒಂದು ಕಾನ್ಫಿಡೆನ್ಸ್ ಇದೆ, ಮಾಡಿರೋ ಸಿನಿಮಾ ನಾವು ಮಾತ್ರ ಒಳ್ಳೆ ಸಿನಿಮಾ ಮಾಡಿದ್ವಿ ಅಂತ ಅನ್ಕೊಂಡಿದ್ದು ಮಾತ್ರ ಅಲ್ಲ, ಪ್ರೇಕ್ಷಕರು ನೋಡಿರೋರು ಎಲ್ಲರೂ ಕೂಡ ಇದೊಂದು ಒಳ್ಳೆ ಸಿನಿಮಾ ಆಗಿದೆ, ಅವ್ರಿಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋ ಒಂದು ಮನವರಿಕೆ ಎಲ್ರಿಗೂ ಆಗಿದೆ. ನಾವೊಂದು ಸಂತೋಷ ಇದೆ. ಮೊದಲನೇ ದಿನ ಬಂದಿದ್ದಂಥ ವಾಕಿನ್ಸ್ಗೂ, ಎರಡನೇ ದಿನಕ್ಕಿದ್ದಂಥ ವಾಕಿನ್ಸ್ಗೂ, ಮೂರನೇ ದಿನಕ್ಕಿದ್ದಂಥ ವಾಕಿನ್ಸ್ಗೂ ಹಂತ ಹಂತವಾಗಿ ಜಾಸ್ತಿನೇ ಆಗಿದೆ. ನಾವು ಎರಡನೇ ದಿನ ಸಾಕಷ್ಟು ಥಿಯೇಟರ್ ವಿಸಿಟ್ಸ್ಗಳು, ಮಲ್ಟಿಪ್ಲೆಕ್ಸ್ ವಿಸಿಟ್ಸ್ಗಳು ಮಾಡಿದಾಗ ನಮಗೆ ಅಲ್ಲಿನ ಮ್ಯಾನೇಜರ್ಸ್ಗಳು ಇನ್ಫ್ಯಾಕ್ಟ್ ಅವ್ರು ಆಲ್ರೆಡಿ ಮೂರನೇ ದಿನಕ್ಕೆ ನಮಗೆ ಇನ್ನೂ ಒಂದು ಶೋ ಬೇಕು ನಮ್ಮ ಸೆಂಟ್ರಲ್ಲಿ ಅಂತ ಹೇಳಿ ರಿಕ್ವೆಸ್ಟ್ ಕೇಳಿ ಸಂಡೇ ಕೆಲವು ಸೆಂಟರ್ಸ್ಗಳಲ್ಲಿ ಒಂದೊಂದು ಶೋ ಜಾಸ್ತಿನೂ ಆಗಿದ್ ಇದೆ. ಸೊ ಈ ಥರ ಆಗೋದು ಯೂಶಲಿ ಬಹಳ ಕಡಿಮೆ. ಅಂದರೆ ಇಂಡಸ್ಟ್ರಿನಲ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಅಂದರೆ ಒಂದು ರಿವ್ಯೂ ಬಂದು ಯಾವ್ದಾದ್ರು ಒಂದು ಸೆಂಟ್ರಲ್ಲಿ ಒಂದು ಶೋ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದಾಗ that is only if cinema ಚೆನ್ನಾಗಿದೆ ಅನ್ನೋ ಅನ್ನೋದಿದ್ರೆ ಮಾತ್ರ. ನಾವು ಚೆನ್ನಾಗಿದೆ ಅಂತ ಹೇಳಿದ್ರೆ ವರ್ಕ್ ಆಗಲ್ಲ. ಅವ್ರದ್ದೇ ಆದಂಥ ಇಂಟರ್ನಲ್ ಟೀಮ್ ಇರುತ್ತೆ. ಆ ಟೀಮ್ ಅವರು ನೋಡಿ ಅವ್ರಿಗೆ ಬರುವಂಥ ರೆಸ್ಪಾನ್ಸ್ ನೋಡ್ಕೊಂಡೇನೆ ಆ ರೀತಿಯಾದಂಥ ರಿಕ್ವೆಸ್ಟ್ ಬರುವಂಥದ್ದು. ಸೊ ಹಾಗಾಗಿ ನಮಗೆ ಒಂದಂತೂ ನಮಗೆ ಕಾನ್ಫಿಡೆನ್ಸ್ ಇರೋದು, ಈ ಸಿನಿಮಾ ಒಂದು ಲಾಂಗ್ ರನ್ ಇರುವಂಥ ಒಂದು ಸಿನಿಮಾ. ಖಂಡಿತವಾಗ್ಲೂ ಸಾಕಷ್ಟು ಪ್ರೇಕ್ಷಕರನ್ನ ಪಡೆಯೋ ಅಂತ ಎಲ್ಲ ಅರ್ಹತೆ ಇರುವಂಥ ಒಂದು ಸಿನಿಮಾ. ಬಟ್ ನಮಗೆ ಬಹಳ ಸಂತೋಷ ಆಗೋದು ಯಾವಾಗ ಅಂತ ಹೇಳಿದ್ರೆ, ಆ ಪ್ರೇಕ್ಷಕರೆಲ್ಲರೂ ಕೂಡ ಚಿತ್ರಮಂದಿರದಲ್ಲೇ ಸಿನಿಮಾ ನೋಡಿದಾಗ ನಮಗೆ ಬಹಳ ಖುಷಿ ಆಗುವಂಥದ್ದು. ಯಾಕಂತ ಹೇಳಿದ್ರೆ ಈ ಸಿನಿಮಾ ಮಾಡಿರೋದು ಥಿಯೇಟರ್ಗೆನೆ. I think sound ಆಗಿರಲಿ, ವಿಜುವಲ್ ಔಟ್ಪುಟ್ ಆಗಿರಲಿ, ಎಲ್ಲವೂ ಕೂಡ I think ತಾಂತ್ರಿಕ ವರ್ಗ ಥಿಯೇಟರ್ಗೆ ಮಾಡಬೇಕು ಅಂತ ತುಂಬ ಶ್ರಮ ಹಾಕಿ ಮಾಡಿರುವಂಥ ಒಂದು ಸಿನಿಮಾ. ಆ್ಯಂಡ್ ಆ ನಿಟ್ಟಿನಲ್ಲೇ ನಿರ್ಮಾಪಕರು ಕೂಡ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ, ಎಲ್ಲೂ ತಮ್ಮ ಮೊದಲನೇ ನಿರ್ಮಾಣ ಅಂತ ಅನ್ಸೋದೇ ಇಲ್ಲ, ಎಲ್ಲೂ ಕಾಂಪ್ರಮೈಸ್ ಆಗದೆ ಮಾಡಿರುವಂಥದ್ದು. ಸೊ ಹಾಗಾಗಿ ನಮ್ಮ ಒಂದು ಕಡೆಯ ಪ್ರಯತ್ನ ಅಥವಾ ಪುಷ್ ಏನು ಅಂತ ಹೇಳಿದ್ರೆ, ಆಲ್ರೆಡಿ ಇನ್ಕ್ರೀಸ್ ಆಗ್ತಾ ಇರುವಂತಹ ವಾಕಿನ್ಸ್ ಏನಿದೆ ಅದು ಇನ್ನೂ ಹೆಚ್ಚಿನ ಜನತೆಗೆ ಮುಟ್ಟೋ ರೀತಿನಲ್ಲಿ ನಾವು ಕಟ್ಟಕಡೆದಾಗಿ ಇನ್ನೊಂದು ಪ್ರೆಸ್ ಮೀಟ್ ಮುಖಾಂತರ ಎಲ್ಲರನ್ನೂ ತಲುಪುವಂಥ ಒಂದು ಪ್ರಯತ್ನ ಮಾಡೋಣ ಅಂತ. ಆ್ಯಂಡ್ ಮುಖ್ಯವಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳು. ಅಂದರೆ ನೀವು ಸಹಕಾರ ನೀಡಿರುವಂಥ ರೀತಿ ಆ್ಯಂಡ್ ಒಂದು ಪ್ರೀಮಿಯರ್ ಶೋ ಆದ ನಂತರ ಸಿಕ್ಕಂಥ ರೆಸ್ಪಾನ್ಸ್ ಅವೆಲ್ಲವೂ ಕೂಡ, ಅಂದರೆ ನೀವು ನಮಗೆ ಸಾಥ್ ಕೊಟ್ಟಿದ್ದೀರಾ ಅಂತ ತೋರಿಸುತ್ತೆ. ಅಂದರೆ ಇಲ್ಲ, ನೀವು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅನ್ನೋದು ಸಾಕಷ್ಟು ಜನ ಮಾಧ್ಯಮ ಮಿತ್ರರು ನಮಗೆ ಹೇಳಿದ್ದಾರೆ. ಆ್ಯಂಡ್ ಅದೇ ರೀತಿನಲ್ಲೂ ಕೂಡ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಪೋರ್ಟ್ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಎರಡನೇದಾಗಿ, ಒಳ್ಳೆ ಸಿನಿಮಾ ಬಂದಾಗ ಕನ್ನಡ ಜನತೆ ಕೈ ಬಿಡಲ್ಲ ಅನ್ನೋದು ಕೂಡ ಇದೇ ಒಂದು ಎಕ್ಸಾಂಪಲ್ ಕೂಡ. ಯಾಕಂದ್ರೆ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಲ್ಲಿಂದನೂ ತುಂಬ ಸಪೋರ್ಟ್ ಮೆಸೇಜಸ್ಗಳು ಬರ್ತಾ ಇದೆ. ಅವರೇ ಪ್ರಚಾರ ಮಾಡಿ, ಇಲ್ಲ ಈ ಸಿನಿಮಾ ಚೆನ್ನಾಗಿದೆ ಹೋಗಿ ಅಂತ ಹೇಳಿ, ಯಾವುದ್ಯಾವುದೋ ಬೇರೆ ಚಾನೆಲ್ಗಳೆಲ್ಲ ಅವರೇ ಕಾಮೆಂಟ್ ಮಾಡಿ, ಈ ಸಿನಿಮಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ದಯವಿಟ್ಟು ಹೋಗಿ ನೋಡಿ ಅಂತ ಅವರೇ ಪಬ್ಲಿಸೈಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದನ್ನು ನೋಡಿದಾಗ ನಮಗೆ ಬಹಳ ಶಕ್ತಿ ತುಂಬಿದಾಗ ಆಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಮತ್ತೊಮ್ಮೆ ಅಂದರೆ ಸಿನಿಮಾ ಬಗ್ಗೆ ಆಲ್ರೆಡಿ ಕೇಳಿದ್ದೀರ. ಸೊ ಚಿತ್ರಮಂದಿರದಲ್ಲೇ ಹೋಗಿ ಸಿನಿಮಾ ನೋಡಿ ಅಂತ ಕೋರ್ಕೊಳ್ತೀವಿ ಎಲ್ರಿಗೂ ಕೂಡ.